The Narendra Modi ಅವ್ರದ್ದು ಹತ್ತು ವರ್ಷ ಆಡಳಿತದಲ್ಲಿ ಇವರೇ ಅವ್ರು ಬರೀ ಸುಳ್ಳು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಡಿಮಾನಿಟೈಸೇಷನ್ ಮಾಡಿದರು, ಏನಾಯಿತು? ಡಿಮಾನಿಟೈಸೇಷನ್ ಮಾಡಿ ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಬಂತು, ಏನಂತ? ಅದು ಒಂದು ದೊಡ್ಡ ಸ್ಕ್ಯಾಮ್ ಅಂತ ಹೇಳಿ. ಅವ್ರಿಗೆ ಸುಳ್ಳು ಹೇಳೋದು ಬಿಟ್ಟು ಬೇರೆ ಏನಿದೆ? ಯಾಕಂದರೆ ಅವರು ಬೇರೆಯವ್ರು ಮಾಡಿದ್ದು ಅಭಿವೃದ್ಧಿನ ತಾವು ತಮ್ಮ ಹೆಸರು ಮಾಡ್ಕೊಳ್ಳೋ. ಏನಾದ್ರು ಕೇಳಿದ್ರೆ, ಕ್ವಶನ್ ಕೇಳಿದ್ರೆ ಅದನ್ನು ಕೆಟ್ಟ ಕೆಟ್ಟಾಗಿ ಬೈಯೋದು, ಕಾಂಗ್ರೆಸ್ ಲೀಡರ್ಸ್ನ ಬೈಯೋದು, ಇದು ಮಾಡೋದು, ಅಭ್ಯರ್ಥಿಗೆ ಬೈಯೋದು, ಇದೇ ಕೆಲಸ ಅವರು. ಕಾಗೇರಿ ಅವರು ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಥರದ ಒಂದು ಒಳ್ಳೆಯ ಕೆಲಸ ಮಾಡಿಲ್ಲ. ಈ ಸತ ಲೋಕಸಭಾ ಚುನಾವಣೆ ಒಂಥರ ಉಳಿಯುವ ಅಥವಾ ಅರಿವು ಆ ಥರ ಇದೆ ಈಗ. ಯಾಕಂತಂದರೆ ಬಿ ಜೆ ಪಿ ಈಗ ಲಾಸ್ಟ್ ಹತ್ತು ವರ್ಷದಿಂದ ಏನು ಆಡಳಿತ ಮಾಡಿದೆ, ಎಲ್ಲ ಕೆಟ್ಟ ಆಡಳಿತ ಮಾಡ್ತಾ ಇದೆ. ಮತ್ತು ಈಗ ಡೆಮೋಕ್ರಸಿ ಬೇರೆ ಚೇಂಜ್ ಮಾಡ್ಕೊಂಡು, ಕಾನ್ಸ್ಟಿಟ್ಯೂಷನ್ ಬೇರೆ ಚೇಂಜ್ ಮಾಡ್ತೆ ಅಂತ ಅವರೊಂದು ನಾಲ್ಕುನೂರು ಮೇಲೆ ಬಂತಂದು ಚೇಂಜ್ ಮಾಡ್ತೆ ಅಂತಂತ ಹೇಳಿ ಎಲ್ಲ ಕಡೆ ಭಾಷಣ ಮಾಡ್ತಾ ಇದ್ದಾರೆ ಕೆಲವು B J P leaders. So ಇದು ತುಂಬ ಮುಖ್ಯವಾದ ಒಂದು ಚುನಾವಣೆ. ಯಾಕಂದರೆ ದೇಶ ಉಳಿಸ್ಬೇಕಂತಂದರೆ ಈ ಸತಿಗೆ ಬಿ ಜೆ ಪಿಯನ್ನು ತೊಳಗಿಸ್ಬೇಕು, ಇಲ್ಲಾಂತಂದರೆ ಕಷ್ಟ ಉಂಟು. ದ ನರೇಂದ್ರ ಮೋದಿ ಅವ್ರದ್ದು ಹತ್ತು ವರ್ಷ ಆಡಳಿತದಲ್ಲಿ ಇವರೇ ಅವ್ರು ಬರೀ ಸುಳ್ಳು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಒಂದು ಸುಳ್ಳು, ಒಂದು ದೇವಸ್ಥಾನ ತಿರ್ಗೋದು, ಇಲ್ಲ ಫಾರಿನ್ ತಿರ್ಗಾಡೋದು, ಅದು ಬಿಟ್ಟರೆ ಮತ್ತು ಬೇರೆ ಏನು ಅಭಿವೃದ್ಧಿ ಕೆಲಸ ಏನೂ ಇಲ್ಲ. ಬರೀ ಒಂದು ಪೇಪರ್ಸಲ್ಲಿ ಅವ್ರು ಮಾಡುವಂಥ ಒಂದು ಕ್ಯಾಂಪೇನ್ ಬಿಟ್ಟರೆ, ಅದು ಕ್ಯಾಂಪೇನಲ್ಲಿ ಹೇಳೋದು ಬಿಟ್ಟರೆ ಗ್ರೌಂಡಲ್ಲಿ ಅವ್ರದ್ದು ಎಂಥ ಇಲ್ಲ. ಡಿಮಾನಿಟೈಸೇಷನ್ ಮಾಡಿದರು, ಏನಾಯಿತು? ಡಿಮಾನಿಟೈಸೇಷನ್ ಮಾಡಿ ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಬಂತು, ಏನಂತ? ಅದು ಒಂದು ದೊಡ್ಡ ಸ್ಕ್ಯಾಮ್ ಅಂತ ಹೇಳಿ ಆಯ್ತು, ಅದು ದೊಡ್ಡ ಹಗರಣ ಆಯಿತು. ಆಮೇಲೆ ಎಲೆಕ್ಟ್ರಿಕಲ್ ಬಾಂಡು, ಅದು ದೊಡ್ಡ ಹಗರಣ. ಆಮೇಲೆ ಪಿ ಎಮ್ ಕೇರ್ ಫಂಡ್ ಬಗ್ಗೆ ಲೆಕ್ಕ ಕೊಡಂದ್ರೆ ಅದು ಕೊಡೋಕ್ತಾ ಇರಲ್ಲ. ಅದು ಕೇಳಿದ್ರೆ ಈಗ ಅದು ಪ್ರೈವೇಟು ಇದು ನಾವು ಕೊಡೋಕ್ಕಾಗಲ್ಲ ಅಂತ ಅದೊಂದು ಹೇಳಿದ್ರು. ಆಮೇಲೆ ಅಷ್ಟಲ್ದೇ ತುಂಬ ದೊಡ್ಡ ಹಗರಣಗಳಾಗಿದೆ. ತುಂಬ ಜನ ಕ ನಾವು ಭ್ರಷ್ಟಾಚಾರವನ್ನು ನಾವು ದೂರ ಇಡ್ತೇವೆ ಅಂತೇಳಿ, ಬಟ್ ಎಲ್ಲ ಯಾರು ಭ್ರಷ್ಟ ಮಾಡಿ ಅದು ಲೀಡರ್ಸ್ ಇದ್ದಾರೆ ಅವರು ತಮ್ಮ ಪಾರ್ಟಿಗೆ ಸೇರಿಸ್ಕೊಳ್ತಾ ಇದ್ದಾರೆ, ಕ್ಲೀನ್ ಚಿಟ್ ಕೊಡ್ತಾ ಇದ್ದಾರೆ ಅವ್ರನ್ನೆಲ್ಲ. ಸೊ ಅದೇ ರೀತಿ ತುಂಬ ಬೆಲೆ ಏರಿಕೆ. ಆಮೇಲೆ ನಮ್ಮ ಯುವಕರಿಗೆ ಎರಡು ಕೋಟಿ ಜಾಬ್ ಕೊಡ್ತೇನೆ ಅಂತ ಹೇಳಿದರು, ಅದನ್ನೂ ಇಲ್ಲ. ಎರಡು ಕೋಟಿ ಜಾಬ್ ಕೊಡಲಿ, ಇದು ಜಾಬ್ ಎಲ್ಲ ಕಳ್ಕೊಳ್ತಾ ಇದ್ದಾರೆ. ಇದು ಇದು ಕಾಂಗ್ರೆಸ್ ಗೌರ್ಮೆಂಟ್ ಎಪ್ಪತ್ತು ವರ್ಷದಿಂದ ಏನು ಮಾಡಿದಾರಂಥ ಗ ಸರ್ಕಾರಿ ಸಂಸ್ಥೆಗಳನ್ನು ಅಂಬಾನಿ ಅದಾನಿಗೆ ಮಾರಿಬಿಟ್ಟು ಈಗ they last ದೇಶದ ದೇಶನೂ ಕೂಡ ಅಂಬಾನಿ ಅದಾನಿಗೆ ಮಾರಿಬಿಟ್ಟು ಹೋಗ್ಬಿಡ್ತಾರೆ ಅವರು. ಅವ್ರಿಗೆ ಸುಳ್ಳು ಹೇಳೋದು ಬಿಟ್ಟು ಬೇರೆ ಏನಿದೆ? ಯಾಕಂದರೆ ಅವರು ಬೇರೆಯವ್ರು ಮಾಡಿದ್ದು ಅಭಿವೃದ್ಧಿನ ತಾವು ತಮ್ಮ ಹೆಸರು ಮಾಡ್ಕೊಳ್ಳೋ. ಎಕ್ಸಾಂಪಲಿಗೆ ಎಷ್ಟೋ ಒಂದು ಸಂಸ್ಥೆಗಳನ್ನು ಹೆಸರು ಚೇಂಜ್ ಮಾಡಿದ್ದಾರೆ, ಅದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ, ತಾವೇ ಮಾಡಿದೆ ಅಂತ ಹೇಳ್ತಾರೆ. ಕಾಂಗ್ರೆಸ್ ಮಾಡಿದ್ದು ತಾವು ಮಾಡಿದ್ದು ಅಂತ ಹೇಳ್ಕೊಂಡು ಬಿಟ್ಟರೆ ಮತ್ತು ಅವ್ರಿಗೆ ಏನು ಮಾಡೋಕ್ಕೆ ಅಭಿವೃದ್ಧಿ ಇಲ್ಲ. ಇಲ್ಲ ಏನಾದ್ರು ಕೇಳಿದ್ರೆ, ಕ್ವಶನ್ ಕೇಳಿದ್ರೆ ಅದನ್ನು ಕೆಟ್ಟ ಕೆಟ್ಟಾಗಿ ಬೈಯೋದು, ಕಾಂಗ್ರೆಸ್ ಲೀಡರ್ಸ್ನ ಬೈಯೋದು, ಇದು ಮಾಡೋದು, ಅಭ್ಯರ್ಥಿಗೆ ಬೈಯೋದು, ಇದೇ ಕೆಲಸ ಅವರು. ನಮ್ಮ ಜಿಲ್ಲೆಯಲ್ಲಿ ಏನೂ ಅನುಕೂಲ ಆಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತ. ಅದರಿಂದ ನಮಗೆ ಲುಕ್ಸಾನನೇ ಆಗ್ತಾಯಿದೆ. ಈಗ ಹತ್ತು ವರ್ಷ ಈಗ ಒಂದು ಸಾಗರಮಾಲ ಪ್ರಾಜೆಕ್ಟ್ ತರ್ತಾ ಇದ್ದಾರೆ, ಅದರಿಂದ ಮೀನುಗಾರಿಕೆಗೆ ಎಷ್ಟು ಹೊಡ್ತಾ ಇದೆ ಇಲ್ಲಿ ಲೋಕಲ್ದವರಿಗೆ. ಅದರಿಂದ ತುಂಬ ತುಂಬ ಅಂದರೆ ತುಂಬ ತುಂಬ ಹೊಡೆತ ಬೀಳ್ತದೆ ಅವ್ರಿಗೆ, ಕ ಜೀವನ ಮಾಡೋದು ಕಷ್ಟ ಆಗುತ್ತೆ. ಈಗ ಆಲ್ರೆಡಿ ಅದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ ಮೀನುಗಾರಿಕೆಲ್ಲ. ಅದರಿಂದ ಅದು ಬಿಟ್ಟರೆ ನಮ್ಮಲ್ಲಿ ಹೇಳಬೇಕಂತಂದ್ರೆ ಹತ್ತು ವರ್ಷದಲ್ಲಿ ಯಾವುದೋ ಥರ ಯಾವ ಥರನೂ ಒಂದು ಅಭಿವೃದ್ಧಿ ಆಗಿಲ್ಲ. ಅವರು ಅಭಿವೃದ್ಧಿ ಕೆಲಸ ಅಂತಂದರೆ ಅವ್ರ ಮನೆಯದು ಅಭಿವೃದ್ಧಿ, ಸಿರ್ಸಿದ್ದು ಸಿರ್ಸಿ ಸಿದ್ದಾಪುರ ಜಾಗದಲ್ಲಿ ಎಷ್ಟು ಅರಣ್ಯ ಇಲಾಖೆ ಐತೆ ಅದನ್ನು ಅವ್ರು ಬ ಅವರು ಕಬ್ಜಾ ಮಾಡ್ಕೊಂಡು ಅದು ಬಿಟ್ಟರೆ ಮತ್ತೆ ಎಂಥ ಇಲ್ಲ ಅವ್ರ ಅಭಿವೃದ್ಧಿ, ಶೂನ್ಯ. ಇಲ್ಲಿ ಏನಾಗುತ್ತೆ ಅಂತ ಎಲ್ಲ ಬೇರೆ ಬೇರೆ ಪ್ರೈವೇಟ್ ಕಂಪ್ನೀಸಿಗೆ ಅವ್ರಿಗೆ ಇವರಿಗೆ ಏನಾದ್ರು ಬೇರೆ ಕಡೆ, ಬರೀ ನಮ್ಮ ಇದಕ್ಕಂತ ಜಿಲ್ಲೆಗಂತಲ್ಲ, ಬೇರೆ ಬೇರೆ ಎಲ್ಲ ಒಂದು ಕಡೆ ಒಂದು ಕಡೆ ಅದು ಕಂಪ್ನಿಲಿ ಏನೋ ಟೆಂಡರ್ ಕೊಡಿಸೋದು, ಅದು ಮಾಡಿಸೋದು, ಅದರಿಂದ ದುಡ್ಡು ಮಾಡ್ಕೊಳ್ಳೋದು, ಇದು ಬಿಟ್ಟರೆ ಬೇರೆ ಏನು ಕೆಲಸ ಮಾಡಿಲ್ಲ ಅವರು ಅದ್ರದ್ದು. ಹಾಗೆ ಆಗಿರ್ಬೋದು ಅದರಿಂದ ಆಸ್ತಿ. ಮತ್ತು ಅದೇ ಹೇಳ್ದಲ್ಲ, ನಾ ಅರಣ್ಯ ಅತಿಕ್ರಮಣ ಮಾಡ್ಕೊಂಡಿದ್ದು, ಅದು ಮಾಡ್ಕೊಂಡು ಜಾ ಆಸ್ತಿ ಎಲ್ಲ ಒಳ ಮಾಡಿ ಜಾಸ್ತಿ ಮಾಡ್ಕೊಂಡು ಅದರಿಂದನೇ ಅವರು ಆಲ್ರೆಡಿ ಈಗ ಏನಾಗಿದೆ ಅಂತಂದರೆ ಕಾಗೇರಿ ಅವರು ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಥರದ ಒಂದು ಒಳ್ಳೆಯ ಕೆಲಸ ಮಾಡಿಲ್ಲ. ಆರು ಬಾರಿ ಆರ್ಸ್ ಬಂದಿದ್ದಾರೆ ಹೌದು ಶಾಸಕಾಗಿ, ಬಟ್ ಅದು ಅವ್ರದ್ದು ಲಕ್, ಅದು ಅದು ಬಿಟ್ಟರೆ ಬೇರೆ ಏನಲ್ಲ. ಅದು ಸಿರ್ಸಿ ಸಿರ್ಸಿ ಸಿದ್ದಾಪುರದವರೇ ಈ ಸತಿ ಅವರಿಗೆ ಮತ ಹಾಕ್ದಿದ್ದು ಅವ್ರು ಸೋಲ್ಸಿ ಮನೆ ಕಳಿಸಿದ್ದಾರೆ. ಯಾಕಂದರೆ ಅವರು ಆಲ್ರೆಡಿ ಜಿಲ್ಲೆ ಎರಡು ಭಾಗ ಮಾಡ್ಲಿಕ್ಕೆ ಹೋಗಿದ್ದಾರೆ ಅವರು. ಕಾರವಾರ ಬೇರೆ ಬೇರೆ ಮಾಡಬೇಕು, ಸಿರ್ಸಿ ಬೇರೆ ಮಾಡಬೇಕು ಅಂತ. ಇಲ್ಲಿ ಮೆಡಿಕಲ್ ಕಾಲೇಜ್ ತೊಗೊಂಡೋಗಿ ಅಲ್ಲಿ ಹಾಕ್ಲಿಕ್ಕೆ ಹೋಗಿದ್ರು ಅವರು. ಅಂಥವ್ರು ಅವರು ಸಭಾಧ್ಯಕ್ಷ ಆಗಿ ಒಂದು ಜಿಲ್ಲೆ ನಮ್ಮ ಮಲ್ಟಿ ಸ್ಪೆಷಲ್ ಹಾಸ್ಪಿಟ್ಲಿಗೆ ಆವತ್ತು ಆಮೋದನೆ ಇದು ಕೊಡಬೇಕಿತ್ತು ಅವರು, ಮಾತು ಕೇಳಿಸ್ಕೊಂಡು ಒಂದು ಸ್ಯಾಂಕ್ಷನ್ ಕೊಡಿಸ್ಬೋದಿತ್ತು. ಬಟ್ ಅದನ್ನು ಅವರು ಮಾತಾಡ್ಲಿಕ್ಕೂ ಕೊಡಲಿಲ್ಲ. ಅವರು ಅವ್ರದ್ದೇ ಶಾಸಕರು, ಬಿ ಬಿ ಜೆ ಪಿ ಶಾಸಕರಿಗೆ ಮಾತಾಡ್ಲಿಕ್ಕೆ ಕೊಡಲಿಲ್ಲ ಅವ್ರು ಸ ಸ ಇದಿದ್ದಾಗ ಸಭಾಧ್ಯಕ್ಷರಿದ್ದಾಗ. ಅವರು ಅವ್ರು ಅವ್ರದ್ದು ಅಷ್ಟೊಂದು ಒಲವು ಇಲ್ಲ. ಬಟ್ ಅಂಜಲಿ ನಿಂಬಾಳ್ಕರ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಖಾನಾಪುರ ಕ್ಷೇತ್ರದಲ್ಲಿ, ಕಿತ್ತೂರಲ್ಲಿ. ಈಗ ಅದೇ ಅಭಿವೃದ್ಧಿಯಿಂದ ನಮ್ಮ ಉತ್ತರ ಕನ್ನಡಕ್ಕೆ ಕರ್ ಮಾಡ್ತಾರಂತ ನಮಗೊಂದು ಭರವಸೆ ಇದೆ. ಬರೀ ಹಾಸ್ಪಿಟ್ಲ್ ಅಷ್ಟೇ ಅಲ್ಲ, ಉದ್ಯೋಗ ಸೃಷ್ಟಿ ಮಾಡೋದು, ಟೂರಿಸಮ್ ಆಗಲಿ ಇರ್ಬೋದು, ಅಥವಾ ರೋಡ್ಸು, ಸ್ಕೂಲ್ಸ್, ಇವೆಲ್ಲ ಏನು ಅಭಿವೃದ್ಧಿ ಮಾಡ್ಬೇಕು ಅದೆಲ್ಲ ಮಾಡ್ತಾರೆ. ಅಷ್ಟೇ ಅಲ್ಲ, ಜಿಲ್ ಸಂಸತ್ತಲ್ಲಿ ಅವರು ಒಂದು ಈ ಉತ್ತ ಉತ್ತರ ಕನ್ನಡ ಉತ್ತರ ಕನ್ನಡದ್ದು ಒಂದು ಧ್ವನಿ ಎತ್ತಿ ಮಾತಾಡುವಂಥ ಶಕ್ತಿ ಅವರಲ್ಲಿದೆ, ಕಾಗೇರಿಯಲ್ಲಿ ಇಲ್ಲ. ಅದು ಅಂಜಲಿ ನಿಂಬಾಳ್ಕರ್ ಮೇಲೆ ತುಂಬ ಭರವಸೆ ಇದೆ. ಅವ್ರು ಮಾಡೇ ಮಾಡ್ತಾರೆ, ಹೇಳಿದ ಮಾತು ಮಾಡ್ತಾರೆ. ಯಾಕಂದರೆ ಕಾಂಗ್ರೆಸ್ ಅಂದರೆ ಒಂದು ಭರವಸೆ ಯಾವತ್ತು. ಈಗ ನೋಡಿ, ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಇದು ಭಾರತ್ ಜೋಡ್ ಭಾರತ್ ಜೋಡೋ ಯಾತ್ರೆ ಮಾಡಿದ್ದಾರೆ, ಆಯಿತಾ. ಅಷ್ಟಲ್ದೇ ಮಣಿಪುರ ಟು ಇಲ್ಲಿ ಮಹಾರಾಷ್ಟ್ರ ತನಕ ಅವ್ರು ಮಾಡಿದ್ದಾರೆ ಭಾರತ್ ಜೋಡೋ ನ್ಯಾಯ ಯಾತ್ರೆ. ಅವರು ಜನರದ್ದು ಮನ್ ಕಿ ಬಾತ್ ಕೇಳಿ ಅವ್ರು ಏನು ಮಾಡಿದ್ದಾರೆ, ಎಷ್ಟು ಅವ್ರ ಕಷ್ಟ ಏನಿದೆ ಅದ್ರ ಅದ್ರ ತಕ್ಕಂತೆ ಈಗ ಗ್ಯಾರಂಟಿ ಯೋಜನೆಗಳನ್ನು ರೂಪಿಸಿದ್ದಾರೆ. ಸರ್ಕಾರ ಬಂತಂದರೆ ನೂರಕ್ಕೂ ನೂರು ಆ ಯೋಜನೆಗಳನ್ನು ಲಾಗು ಮಾಡ್ತಾರಂತಿದೆ. ಮೋದಿ ಥರ ಅವ್ರ ಮನ್ ಕಿ ಮಾತು ಮಾತಾಡ್ತಾರೆ, ಬಟ್ ಜನರದ ಮನ್ ಕಿ ಬಾತ್ ಅವ್ರು ತಗೊಳ್ಳಲ್ಲ. ಕಾಂಗ್ರೆಸ್ ಕೊಟ್ಟು ಕಾಂಗ್ರೆಸ್ ಅವ್ರು ಏನು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ, ಐದು ಗ್ಯಾರಂಟಿ ಎಲ್ಲ ಸರ್ಕಾರ ರಚನೆಗೆ ಆರು ತಿಂಗಳಲ್ಲಿ ಎಲ್ಲ ಎಲ್ಲದನ್ನು ಲಾಗು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಜನ ತುಂಬ ಖುಷಿಯಾಗಿದ್ದಾರೆ. ನೀವೇ ನೋಡಿರಬೇಕು, ನೀವು ಎಲ್ಲ ಕಡೆ ಕೇಳಿರಬೇಕು ಜನರ ಅಭಿಪ್ರಾಯ ಏನಿದೆ ಅಂತೇಳಿ. ಸೊ ಇದ್ರ ಪ್ರಕಾರ ಎಲ್ಲ ಆಗತ್ತೆ.